ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನಲ್ಲಿ ವಿಜಯನಗರ ಜಿಲ್ಲಾ ಪೊಲೀಸ್ ಕೂಡ್ಲಿಗಿ ಉಪವಿಭಾಗ ಕೂಡ್ಲಿಗಿ ತಾಲೂಕಿನ ಐಬಿಯಲ್ಲಿ ಹೆದ್ದಾರಿ ಸಹಾಯಕ ಮತ್ತು ಆಂಬ್ಯುಲೆನ್ಸ್ ಚಾಲಕರುಗಳಿಗೆ ಹೆದ್ದಾರಿ ಸುರಕ್ಷಿತ ಅರಿವು ಕಾರ್ಯಕ್ರಮ ಶ್ರೀ ಹರಿಬಾಬು ಐಪಿಎಸ್ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಾಹನ ಚಲಾ ಚಾಲಕರು ಆಂಬ್ಯುಲೆನ್ಸ್ಗಳಿಗೆ ರಸ್ತೆಯಲ್ಲಿ ವಾಹನಗಳು ಚಲಿಸುವಾಗ ಚಾಲಕರು ಆಂಬ್ಯುಲೆನ್ಸ್ಗೆ ಬೇಗನೆ ದಾರಿ ಮಾಡಿಕೊಡಬೇಕು, ಏಕೆಂದರೆ ಒಂದು ಜೀವ ಉಳಿವಿನ ಪ್ರಶ್ನೆ ಆಗಿರುತ್ತದೆ. ದಯವಿಟ್ಟು ಯಾರೂ ಕೂಡ ಅಜಾಗೃತೆ ಅಜಾಗರೂಕತೆಯಿಂದ ವಾಹನ ಚಲಿಸಬೇಡಿ ಎಂದು ಚಾಲಕರಿಗೆ ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಎಸ್ಪಿ ಹಾಗೂ ತಾಲೂಕಾ ದಂಡಾಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಎಲ್ಲ ಇಲಾಖೆ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಪಟ್ಟಣ ಪಂಚಾಯಿತಿಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ಇವರು ಚಾಲಕರುಗಳಿಗೆ ಒಂದು ಕಿವಿ ಮಾತು ಹೇಳಿದರು. ಯಾವುದೇ ಕಾರಣಕ್ಕೂ ಧೂಮಪಾನ ಮಾಡಿ ಗಾಡಿಗಳನ್ನು ಓಡಿಸಬೇಡಿ ಎಂದು ಹೇಳಿದರು. ವರದಿ ವೀರೇಶ್ ಎಚ್ ನಾಗ್ಲಾಪುರ್, ವಿಜಯನಗರ ಜಿಲ್ಲೆ.
ಇವತ್ತು ಹೆದ್ದಾರಿ ಸುರಕ್ಷತಾ ಕಾರ್ಯಕ್ರಮದ ಕಾರ್ಯಕ್ರಮನ ಹಮ್ಮಿಕೊಳ್ಬೇಕಂತೇಳಿ ಮಾನ್ಯ ಎಸ್ ಪಿ ಸಾಹೇಬರು ನಮಗೆ ನಿರ್ದೇಶನ ನೀಡಿದರು. ಸೊ ಇದು ನೀವೆಲ್ಲ.
ಕೊಟ್ರೆ ಅತಿ ಬೇಗ ಆ ವ್ಯಕ್ತಿನ ಇಮಿಡಿಯೇಟ್ ಆಗಿ ರಿಸಸಿಟೇಟ್ ಮಾಡಿ, ಒಬ್ಬ ಬ್ಲೀಡಿಂಗ್ ಆಗಿದ್ರೆ ಇಮಿಡಿಯೇಟ್ ಆಗಿ ಸ್ಟಾಪ್ ಮಾಡಿ, ಇಮಿಡಿಯೇಟ್ ಆಗಿ ಬ್ಯಾಂಡೇಜ್ ಹಾಕಿ, ತಾವುಗಳೇ ಒಂದು ಫಸ್ಟ್ ಏಡ್ ಮಾಡಿ ಕಳಿಸಿದ್ರೆ ಆ ವ್ಯಕ್ತಿನ ಇಮಿಡಿಯೇಟ್ ಆಗಿ ninety point ninety nine percent ಆ ವ್ಯಕ್ತಿನ ಜೀವನ ಆರಾಮಾಗಿ ಕಾಪಾಡ್ಬೋದು. ಇದು ಅಂದ್ರೆ ಏನಂದ್ರೆ, ಇದು ಗಾಬರಿ ಆಗಬಾರ್ದು ಯಾರು, ಅದೇ ನಮಗೆ ಮೇನ್ ಆಗಿರೋದು. ಈ ಇದು ಅರಿವು ಇರ್ತಕ್ಕಂಥ ವ್ಯಕ್ತಿಗಳು ತುಂಬಾ ಪೇಷನ್ಸ್ ಆಗಿ ನೀವೇನ್ ಮಾಡ್ಬೇಕು ಸ್ಟೆಪ್ಸ್ ಅನ್ನೋದು ಒಂದು ಪಾಯಿಂಟ್ ಟು ಪಾಯಿಂಟ್ ನೀವು ಅದೇ ರೀತಿ ಮಾಡ್ಕೊಂಬಂದ್ರೆ ಆ ವ್ಯಕ್ತಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಆರಾಮಾಗಿ ಆಂಬುಲೆನ್ಸ್ ಕರೆಸಿ ನೀವೇನ್ ಸ್ಟೆಪ್ಸ್ ಮಾಡ್ಬೇಕನ್ನೋದು ನೀವು ತಿಳ್ಕೊಂಡು ಅದನ್ನೇ ಫಾಲೋ ಮಾಡಿದ್ರೆ, ನಾವು ಅಷ್ಟೇ ಮಾಡೋದು. ಎಲ್ಲರೂ ಚೀರಾಡ್ತಿರ್ತಾರೆ, ಅಲ್ಲಿ ಓಡಾಡ್ತಿರ್ತಾರೆ, ಇವಾಗ ಏನಾಗುತ್ತೆ, ಹಂಗಾಗುತ್ತೆ, ನೀರ್ ತಗೊಂಬ, ಅದು ತಗೊಂಬ, ಇದು ತಗೊಂಬ ಅಂತ. ನಾವೆಲ್ಲ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು ನಮ್ಮ ರವಿ ಸರ್ ಬಂದಿದ್ದಾರೆ, ಅವ್ರು ಹೇಳ್ತಾರೆ. ಬಟ್ ನಾನೊಂದು ಪಾಯಿಂಟ್ ಹೇಳೋದು ಈ ರೀತಿಯಲ್ಲಿ ನಿಮ್ಗೊಂದು ಕಾಮನ್ ನಾನು ಹೇಳಿರ್ತೀನಿ, ಸರ್ ಎಲ್ಲ ಡೀಟೇಲ್ ಆಗಿ ಹೇಳ್ತಾರೆ. ಇದು ಆದ್ಮೇಲೆ ಅದನ್ನ ಮಾಡಿದ್ರೆ ಎಷ್ಟು ಅನುಕೂಲ, ಟೈಮ್ ಟು ಟೈಮ್ ಆ ವ್ಯಕ್ತಿನ ನಾವು ಇಮಿಡಿಯೇಟ್ ಆಗಿ ಸೇವ್ ಮಾಡ್ಬೋದು. ಆ ಒಂದು ರಿಸಸಿಟೇಷನ್ ಅಂತ ನಾವು ಹೇಳ್ತೀವಿ ಇಂಗ್ಲೀಷ್ ಅಲ್ಲಿ. ಅಂದ್ರೆ ಆ ವ್ಯಕ್ತಿಗೆ ನಾವು ಕೊಡುವಂತ ಈ ಪ್ರೊಸೆಸ್.
ಅವನಿಗೆ ಏನೂ ಆಗಿರೋದಿಲ್ಲ, ನೋವಿರ್ತದೆ ಅಷ್ಟೇ, ನೋವಿಂದ ಚೀರಾಡ್ತಿರ್ತಾನೆ, ಆಗಿ ಬಿದ್ದಿರ್ತಾರೆ, ಮಾತಾಡ್ತಿರಲ್ಲ, ಏನೂ ಇರೋದಿಲ್ಲ. ಅವರಿಗೆ ನಾವು ಗಮನ ಕೊಡ್ಬೇಕು ಫಸ್ಟ್. ಯಾಕೆಂದ್ರೆ ಅವ್ನಿಗೆ ಬ್ರೀತಿಂಗ್ ಪ್ರಾಬ್ಲಮ್ ಇರ್ಬೋದು, ಆ, ಉಸಿರಾಟ ಸಮಸ್ಯೆ ಏನು, ಪಲ್ಸ್ ಕಡಿಮೆ ಆಗಿರ್ಬೋದು, ಶಾಕ್ ಆಗಿರ್ಬೋದು. ಸೊ ಅವನ್ನ ನಾವು ಫಸ್ಟು ಟ್ರೀಟ್ ಮಾಡಬೇಕಾಗ್ತದೆ. ಮತ್ತೆ ಅಲ್ಲಿ ಹೋಗಿ ಎಲ್ಲ ಪೇಷಂಟ್ನು ಸಡನ್ ಆಗಿ ಎತ್ತಿ ಮೂವ್ ಮಾಡಬಾರ್ದು. ಎಲ್ಲಾರು ಪೇಷಂಟ್ ಸಡನ್ ಆಗಿ ಹೋಗಿ ಎತ್ತೋದು, ಮೂವ್ ಮಾಡೋದು ಅವೆಲ್ಲ ಮಾಡಬಾರ್ದು. ಸಪೋಸ್ ಏನಾದರೂ ಸ್ಪೈನಲ್ ಕಾರ್ಡ್ ಇಂಜುರಿ ಏನಾಗಿದೆ, ಸ್ಪೈನ್ ಇಂಜುರಿ ಆಗಿದ್ರೆ ಆ ಪೇಷಂಟ್ನ ಮೂವ್ ಮಾಡಲಿಕ್ಕೆ ಅದಕ್ಕೆ ಆದಂಥ ಒಂದು ನಿಯಮ ಇರ್ತದೆ. ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿದ್ದಾಗ ಪೇಷಂಟ್ ಮೂವ್ ಆಗೋದಕ್ಕೆ ಆಗೋದಿಲ್ಲ. ಅವನು ಆಕ್ಚುಲಿ ಸುಮ್ಮನೆ ಮಲ್ಕೊಂಡ್ಬಿಟ್ಟಿರ್ತಾನೆ ಅವನು. ಅವಾಗ ಏನ್ ಮಾಡ್ಬೇಕು? ಒಂದು ನಾಲ್ಕೈದು ಜನ ಆದ್ರೂ ಬೇಕಾಗ್ತದೆ ಆ ತರ ಪೇಷಂಟ್ನ ಮೂವ್ ಮಾಡ್ಬೇಕಂತಂದ್ರೆ. ಅವಾಗ ಏನ್ ಮಾಡ್ಬೇಕು? ಒಬ್ಬ ತಲೆ ಹಿಡ್ಕೊಳ್ಬೇಕಾಗ್ತದೆ, ತಲೆ ಮತ್ತೆ ಕುತ್ತಿಗೆ ಭಾಗ ಹಿಡ್ಕೊಳ್ಬೇಕು, ಮತ್ತೆ ಒಬ್ಬ ಭುಜದ ಭಾಗ ಹಿಡ್ಕೊ ಡೀಪ್ ಆಗಿ ಪ್ರೆಸ್ ಮಾಡ್ಬೇಕು. ಎರಡು ಇಂಚು ಒಳಗೆ ಹೋಗ್ಬೇಕು, ಹೋಗ್ಬೇಕು ಮತ್ತೆ ಮೇಲಕ್ಕೆ ಬರ್ಬೇಕು. ಸುಮ್ಮನೆ ಅಲ್ಲೇ ಒತ್ತುತ್ತಾ ಇರೋದಲ್ಲ, ಒತ್ತಿ ಫುಲ್ ಬಿಡಬೇಕು, ತಿರ್ಗಾ ಅದು ಎದೆ ಮೇಲೆ ಬರ್ಬೇಕು, ಚೆಸ್ಟ್ ಭಾಗ. ಅದೇ ತರ ನಿಮಿಷಕ್ಕೆ ನೀವು ಏನಿಲ್ಲ ಅಂದ್ರೆ ನೂರು ಬಾರಿ ಮಾಡ್ಬೇಕಾಗ್ತದೆ. ಆ ತರ ನೂರು ಬಾರಿ ಮಾಡ್ಬೇಕು. ಮತ್ತೆ ಅಷ್ಟೇ, ಇನ್ನೊಂದು ಏನಿದೆ ಅಂತಂದ್ರೆ ಬ್ರೀತಿಂಗು ಮತ್ತೆ ಸಿ ಪಿ ಆರ್ ಎರಡನ್ನೂ ಒಟ್ಟಿಗೆ ಮಾಡ್ಬೇಕು ಮಾಡ್ಬೇಕು ಅನ್ನೋದು ಒಂದು ಹಳೆ ಕಾನ್ಸೆಪ್ಟ್ ಇದೆ ಅದು. ಅಂದ್ರೆ ಮೂವತ್ತು ಸತಿ ಚೆಸ್ಟ್ ಕಂಪ್ರೆಷನ್ ಮಾಡ್ಬೇಕು, ಮತ್ತೆ ಎರಡು ಸತಿ ಬ್ರೀತಿಂಗ್ ಮಾಡ್ಬೇಕು. ಅಂದ್ರೆ ಮೌತ್ ಟು ಮೌತ್ ರೆಸ್ಪಿರೇಷನ್ ಅಂತ ಹೇಳಿ. ಮೌತ್ ಟು ಮೌತ್ ರೆಸ್ಪಿರೇಷನ್ ಮಾಡ್ಬೇಕಂದ್ರೆ ಮೂಗ್ನ ಮುಚ್ಚಬೇಕು, ಬಾಯಿನ ಪೇಷಂಟ್ ಬಾಯಿ ಎರಡು ಉಸಿರಾಟದ ಉಸಿರಾಟ ಕೊಡ್ಬೇಕು. ಬಟ್ ಇದೆಲ್ಲನೂ ಔಟ್ಡೇಟೆಡ್, ಇವಾಗ ಏನು ಮಾಡ್ ಮಾಡೋ ಇದಿಲ್ಲ. But hands only C P R ಅಂತಾನೆ ಇವಾಗ ಇರೋದು. ಬರೀ ಸಿ ಪಿ ಆರ್ ಅಷ್ಟೇನೆ ಮಾಡಿದ್ರು ನಡೆಯುತ್ತೆ. ಇಷ್ಟು ಮಾಡಿದ್ಮೇಲೆ ಪೇಷಂಟ್ ಇದನ್ನು ಯಾವಾಗ ಎಷ್ಟುವರೆಗೂ ಮಾಡ್ತಿರ್ಬೇಕು ಅಂತಂದ್ರೆ, ನಿಮ್ಗೆ ನೆಕ್ಸ್ಟ್ ಆಂಬ್ಯುಲೆನ್ಸ್ ಅಥವಾ ಮೆಡಿಕಲ್ ಅಸಿಸ್ಟೆನ್ಸ್ ಬರೋವರೆಗೂ ಈ ತರ ಒಂದು ಸಿ ಪಿ ಆರ್ನ ನೀವು ಮಾಡ್ತಾ ಇರಬೇಕು. ಮತ್ತೆ ಅನ್ಕಾನ್ಶಿಯಸ್ ಇದ್ರೆ ಪೇಷಂಟ್ನ ಯಾವ ಪೊಸಿಷನ್ ಅಲ್ಲಿ ಮಲಗಿಸ್ಬೇಕು ನೀವು? ಯಾವ ಪೊಸಿಷನ್ ಅಲ್ಲಿ ಮಲಗಿಸ್ಬೇಕು ಅಂದ್ರೆ ಲೆಫ್ಟ್ ಸೈಡ್ಗೆ ತಿರುಗಿಸ್ಬೇಕು. ಪೇಷಂಟ್ ಲೆಫ್ಟ್ ಸೈಡ್ಗೆ ತಿರುಗಿಸಿ, ಲೆಫ್ಟ್ ಸೈಡ್ ಕೈ ಸ್ವಲ್ಪ ದೇಹದಿಂದ ದೂರ ಇರಬೇಕು, ದೂರ ಇರಬೇಕು. ಮತ್ತೆ ಅವನು ಏನ್ ನಮ್ದು ಬಲಗೈ ಇದೆಯಲ್ಲ, ಈ ತರ ಈ ಮಲಗಿಸಿದ ಮೇಲೆ ಎರಡೂ ಕಾಲುಗಳನ್ನ ಸ್ವಲ್ಪ ಮಡಚಬೇಕು. ಒಟ್ಟು ಸೈಡಿಗೆ ಮಲಗಿಸ್ಬೇಕು. ಒಂದು ಪೇಷಂಟ್ ಸೈಡಿಗೆ ಇರಬೇಕು, ಹಿಂಗೆ ಹಂಗಾತ ಮಲಗಿಸ್ಬಾರ್ದು. ಹಿಂಗ್ ಮಲಗಿಸೋದ್ರಿಂದ ಏನಾಗ್ತದೆ, ಅವ್ರು ಏನೇ ಒಂದು ಆಸ್ಪಿರೇಷನ್ ಅಂತ ಏನ್ ಹೇಳ್ತೀವಿ, ಆಸ್ಪಿರೇಷನ್ ಆಗೋದಿಲ್ಲ. ಏನು ಬ್ಲಡ್ ಇರ್ಬೋದು, ಆ ಬಾಯಲ್ಲಿ ಏನಾದರೂ ಏನಾದರೂ ಇದ್ರೆ ಅದು ಆಸ್ಪಿರೇಷನ್ ಆಗೋದಿಲ್ಲ. ಆಸ್ಪಿರೇಷನ್ ಆದ್ರೆ ಅದು ಪೇಷಂಟ್ ಚೋಕಿಂಗ್ ಆಗಿ ಡೆತ್ ಆಗೋ ಸಂ- ಇದು ಸಂದರ್ಭ ಇರುತ್ತೆ. ಆ ತರ ಆ- ಆ ಒಂದು ಉದ್ದೇಶದಿಂದ ಪೇಷಂಟ್ ಯಾವತ್ತೂ ಲೆಫ್ಟ್ ಸೈಡಿಗೆ ಮಲಗಿಸಿರ್ಬೇಕು.
ಮಾಡ್ಬೋದು, ತುಂಬಾ ಜನ ಸೇರಿದ್ರೆ ತುಂಬಾ ಮಾಡ್ಬೋದು ಅನ್ನೋದೊಂದು. ಅಂದ್ರೆ alone can do little, but if the group is big, we can do much ಅನ್ನೋದು. ಆ, ಒಬ್ಬೊಬ್ರು ಅಳಿಲು ಸೇವೆ ಅಂತ ಏನ್ ಹೇಳ್ತೀವಿ ಸರ್ ನಾವು, ರಾಮಾಯಣದಲ್ಲಿ ಅಳಿಲು ಏನ್ ಸೇವೆ ಮಾಡಿದೆ ಅಲ್ಲ, ಅಷ್ಟೇ tiny thing that you can do is save someone else life. ನೀವೊಬ್ರು ಪ್ರಾಣ ಉಳಿಸಿದಂಗೆಲ್ಲ, ಅವ್ರ ಕುಟುಂಬದ ಒಬ್ಬ ದುಡಿಯೋ ಮಗ ಇರ್ಬೋದು, ಅವ್ರ ಜೀವನ ಉಳಿಸಿ ಅಂದ್ರೆ you are making way for their better life ಅಂತ ಹೇಳ್ತಿದ್ದೀನಿ. Thank you sir organizing this event. I hope T H ಅವರು ಮತ್ತು ಅವ್ರ ಟೀಮ್ ನಿಮಗೆ ಎಜುಕೇಟ್ ಮಾಡುತ್ತೆ ಇದ್ರ ಬಗ್ಗೆ. If any help, anything regarding this, taluk administration is ready with you, it is always with you ಅಂತ ಹೇಳ್ತೀನಿ. Thank you.
ಯಾವುದು ಒಂದು ಮುಖಾಮುಖಿ ಪರಿಚಯ ಆಗಿದ್ದಿಲ್ಲ, ಬರೀ ನೀವೆಲ್ಲ ಕೆಲಸ ಮಾಡಿದಷ್ಟೇ ನಾವು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ವಿ. ಹೀಗಾಗಿ ಒಂದು ಮುಖಾಮುಖಿ ಪರಿಚಯನೂ ಆಗುತ್ತೆ, ಮತ್ತೆ ಒಂದಿಷ್ಟು ಏನೆಲ್ಲ ಇನ್ನೂ ಉತ್ತಮ ರೀತಿಯಲ್ಲಿ ನಾವೆಲ್ಲ ಕೆಲಸಗಳನ್ನು ಮಾಡಲಿಕ್ಕೆ ಏನೆಲ್ಲ ಸಾಧ್ಯ ಇದೆ ಅದ್ರ ಬಗ್ಗೆನೂ ಕೂಡ ಒಂದು.